ರಮೇಶ, ಏನಪ್ಪ ಇದು ಗಲಾಟೆ? ಏ ಸತೀಶ, ಏಕೆ ಅಳುತ್ತಿರುವನು ಈ ನಿನ್ನ ಅಣ್ಣ?
ಅಣ್ಣ? ಇವನ್ಯಾವ ಅಣ್ಣ? ನೀಚ ಬುದ್ಧಿಯ ಬೀದಿಯ ಬಿಕಾರಿ ಇವನು, ಕಾಮದ ನಾಯಿ.
ಥೂ ಪಾಪಿ, ಅನ್ನವಿಟ್ಟ ದೇವರಿಗೆ ದ್ರೋಹ ಬಗೆಯುವ ಪಾಪಿ ನೀನು. ಈ ನಿನ್ನ ಉದ್ಧಾರಕ್ಕಾಗಿ ಇಡೀ ಜೀವನವನ್ನೇ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿನಗೆ ವಿದ್ಯಾದಾನ ಮಾಡಿದ ತಂದೆ ಕಣೋ ಇವನು. ಸತೀಶ, ಈ ನಿನ್ನ ಅಣ್ಣ ಮಾಡಿದ ತಪ್ಪಾದರೂ ಏನೋ ಕತ್ತೆ.
ಅಪ್ಪ, ಇವನ ಮಾಡಿದ ತಪ್ಪು ಎಂಥದ್ದು ಗೊತ್ತೇ? ನನ್ನ ಹೆಂಡತಿಯನ್ನೇ ಬಲಾತ್ಕರಿಸಲು ಬಂದ ಪಾಪಿ ಇವನು.
ಸತೀಶ, ಸಾಧ್ಯವಿಲ್ಲ, ಸಾಧ್ಯವಿಲ್ಲಪ್ಪ ಸತೀಶ, ಸಾಧ್ಯವಿಲ್ಲ. ಈ ನೀನಾಡುವ ಮಾತು ನಿಜವೇನಪ್ಪ?
ಅಪ್ಪ, ನೋಡಿದೇನಪ್ಪ, ಬೀದಿಯ ಕಸದ ಗುಂಡಿಯಲ್ಲಿ ಬಿದ್ದ ಇವನನ್ನ ತಂದು ತುತ್ತಿಟ್ಟು ಬೆಳೆಸಿದ್ದಕ್ಕೆ ಇವನು ಕೊಟ್ಟ ಪ್ರತಿಫಲ.
ಅಪ್ಪ, ಈ ನಿಮ್ಮ ಮಗನ ಮೇಲೆ ನಿಮಗೂ ನಂಬಿಕೆ ಇಲ್ಲವೇನಪ್ಪ? ಅಪ್ಪ, ಎತ್ತ ತಾಯಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನಪ್ಪ. ಅಪ್ಪ, ನಾನು ನಿರಪರಾಧಿ ಅಪ್ಪ, ನಿರಪರಾಧಿ ಅಪ್ಪ. ಇದರಲ್ಲೇನೋ ಮೋಸ ನಡೆದಿದೆ ಅಪ್ಪ, ಮೋಸ ನಡೆದಿದೆ.
ನಿನ್ನ ಸುಳ್ಳನ್ನು ಮುಚ್ಚಿಡಲು ಕಪಟ ನಾಟಕವಾಡುತ್ತೀಯಾ ಪಾಪಿ?
ಸತೀಶ್, ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಡೆ ಹೊಡೆಯಪ್ಪ ಹೊಡೆ. ನೀನು ಸಣ್ಣವನಿದ್ದಾಗ ನಿನಗೆ ಕೆನ್ನೆ ಕೊಟ್ಟು ಹೊಡೆಸಿಕೊಳ್ಳುತ್ತಿದ್ದೆ. ಆದರೆ ಆದರೆ ತಪ್ಪಿಗೆ ಒಪ್ಪು ಎಂದು ಅನಿಸಿದರೆ ನಿನ್ನ ಮನಸ್ಸಿಗೆ ತೃಪ್ತಿಯಾಗುವರೆಗೂ ಹೊಡೆಯಪ್ಪ.
ಏನ್ರಿ, ಇವರಾಡುವ ಬಣ್ಣ ಬಣ್ಣದ ಮಾತುಗಳನ್ನ ಕೇಳ್ತಾ ಮರುಳಾಗಿ ಇಲ್ಲೇ ನಿಲ್ತಿರೋ ಅಥವಾ ಇವ್ರನ್ನ ಕತ್ತ ಹಿಡಿದು ಹೊರಗೆ ಹಾಕ್ತಿರೋ?
ಮುಚ್ಚು ಬಾಯ್, ಲಜ್ಜೆ ಬಿಟ್ಟ ಹೆಣ್ಣೆ, ಕಾಮದ ಪಿಸಾಚಿ, ಗಂಡನಿದ್ದರೂ ಮಿಂಡನಿಗೆ ಸೆರಗು ಹಾಸುವ ಸೂಳೆ ನೀನು. ಬಂಡ ಬಾಳ ಸಾಗಿಸುವ ನಿಮ್ಮಂತ ಜಗದ ರಂಡೇರಿಗೇನು ಗೊತ್ತು ಅಣ್ಣ ತಮ್ಮಂದಿರ ಸಂಬಂಧದ ಬೆಲೆ? ಕಾಮದ ಮದದಲ್ಲಿ ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸುವ ಸೂಳೆ ನೀನು. ನಿನ್ನಂತಹ ಸೂಳೆಯ ಜೊತೆ ಇದ್ದು ಬಾಳುವಕ್ಕಿಂತ ಎಲ್ಲಿಯಾದರೂ ಭಿಕ್ಷೆ ಬೇಡುವುದೇ ಲೇಸು.
ಮುಚ್ಚು ಬಾಯಿ, ಹೊಲಸು ನಾಯಿ, ನನ್ನ ಹೆಂಡತಿಗೆ ವೇಷೆ ಅನ್ನೋ ಮಟ್ಟಕ್ಕೆ ಬಂದೆಯಾ ಪಾಪಿ? ನೀನಾಗೆ ನೀನೇ ಮನೆ ಬಿಟ್ಟೆ ಹೋದರೆ ಸರಿ, ಇಲ್ಲ ಅಂದ್ರೆ ನಿನ್ನ ಕುತ್ತಿಗೆ ಹಿಡಿದು ಮನೆಯಿಂದ ಹೊರ ಹಾಕಬೇಕಾಗುತ್ತದೆ. ಎಚ್ಚರ!
ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ.
ಹೋಗುತ್ತೇನೆ, ಯಾರೂ ನನ್ನನ್ನು ನೂಕುವುದು ಬೇಡ ಸತೀಶ್. ಆದರೆ ಒಂದು ಮಾತು, ತಪ್ಪಿನ ಅರಿವು ನಿಮಗಾದರೆ, ತಪ್ಪು ಮಾಡಿದವರ ರುಂಡ ಚಂಡಾಡುತ್ತಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಸತೀಶ್, ಸತೀಶ್, ನಾಳೆ ಈ ನನ್ನ ತಂದೆಗೂ ಯಾವ ಅಪವಾದ ಹೊರಿಸಿ ಮಣಿ ಬಿಟ್ಟು ಹೊರ ಹಾಕೊಳ್ಳುವ ಆ ದೇವರಿಗೆ ಗೊತ್ತು. ಸತೀಶ್, ಈ ಸೂಳೆಯ ಮಾತು ಕೇಳಿ ಅಪ್ಪಾಜಿಯನ್ನು ಮನೆ ಬಿಟ್ಟು ಹೊರ ಹಾಕಬೇಡಪ್ಪ, ಹೊರ ಹಾಕಬೇಡ. ನೀನು ಚಿಕ್ಕವನಾದರೂ ನಿನ್ನ ಕಾಲಿಗೆ ಬಿದ್ದು ಕೇಳು.
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಹಾರಾಡುವ ಈ ಜೀವಕ್ಕೆ.
ಎಂತ ಎಂತ ವಿಚಿತ್ರ ನಡೆದಿದೆ ಈ ಶಿವಪ್ಪನ ಬಾಳಿನಲ್ಲಿ.
ವಿಧಿ ಕಾಡುತ್ತಿದೆ, ಶನಿ ನಗುತ್ತಿದೆ. ಕರ್ಮದ ಕೂಸು ಎಂದು ಕೈ ಮಾಡಿ ತೋರಿಸುವ ಈ ಜಗಕ್ಕೆ ನ್ಯಾಯ ಎಂಬ ತಕ್ಕಡಿಯಲ್ಲಿ ತೂಗಿ ಸತ್ಯ ಎಂಬ ಮಾತು ಎತ್ತಿ ತೋರಿಸಿದೆ ಈ ಜಗಕ್ಕೆ. ಆದರೆ ಆದರೆ ಮತ್ತೆ ಬೀದಿಗೆ ಅಟ್ಟಿತು ಈ ಬಾಲಕನನ್ನು. ರಮೇಶ, ರಮೇಶ, ಈ ತಂದೆಯ ಒಂದು ಮಾತನ್ನಾದರೂ ನಡೆಸಿಕೊಡುವೆಯೇನಪ್ಪ?
ಹೇಳಪ್ಪ, ಹೇಳು.
ಈ ಪಾಪಿ ತಂದೆಯ ಸಾವಿನ ಸುದ್ದಿ ಕೇಳಿ ಮೂರು ಹಿಡಿ ಮಣ್ಣಾದರೂ ಹಾಕಲು ಬಾರಪ್ಪ.
ಅಪ್ಪ
ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ? ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ? ನನ್ನೆಲ್ಲ ಆಸೆ ಸುಳ್ಳಾಗಿಸಿ.
ಅಪ್ಪ ಅಪ್ಪ, ದುಃಖಿಸಬೇಡಪ್ಪ. ಕಲಿಯುಗದ ಕಾಲ ಚಕ್ರ ತಿರುಗಿದ ಹಾಗೆ ಕರ್ಮದ ಕಾರ್ಬೋಣದ ಕವಿದ ಕತ್ತಲನ್ನು ಜಗದ ರಕ್ಷಕನಾಗಿ ಸೂರ್ಯನ ಬೆಳಕಿನಂತೆ ಬೆಳೆಸಿದ ಈ ಸಸಿ ಧರ್ಮವೆಂಬ ತಕ್ಕಡಿಯನ್ನು ಎತ್ತಿ ತೋರಿಸದಿದ್ದರೆ ನಾನು ನೀನು ಸಾಕಿದ ಮಗ ರಮೇಶನೇ ಅಲ್ಲ. ಅಪ್ಪ, ಅಪ್ಪ, ಇನ್ನು ಮುಂದೆ ಶುರುವಾಗಲಿ ಧರ್ಮ ಯುದ್ಧದ ಕ್ರಾಂತಿ. ಅಪ್ಪ, ನಾನಿನ್ನು ಬರ್ತೇನಪ್ಪ.
ರಮೇಶ, ರಮೇಶ,
ಅಪ್ಪ,
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ
ರಮೇಶ, ಹೋಗಬೇಡಪ್ಪ, ಈ ತಂದೆಯನ್ನು ಬಿಟ್ಟು ಹೋಗಬೇಡ.
ಸಂತೋಷವಾ ಹುಡುಕುತ್ತಲೇ ನಾ ಸೋತೇನೆ,
ಹೋಗಿ ಹೋಗಿ ಬಿಟ್ಟೆ ರಮೇಶ.
ಸತೀಶ್, ಬೇಡಿ ಅಂತ ತಲುಪ್ತು, ಬನ್ನಿ ಹೋಗೋಣ.